ನಮಸ್ಕಾರ ಹಾಸನ. ಇವತ್ತು ವಿಶ್ವ ವಿಕಲಚೇತನರ ದಿನಾಚರಣೆ. ಅವರನ್ನ ಉತ್ತೇಜಿಸೋಕೆ ಅಂತಾನೇನೆ ನಮ್ಮ ಹಾಸನದ ಅಂಬೇಡ್ಕರ್ ಭವನದಲ್ಲಿ ವಿಶ್ವ ವಿಕಲಚೇತನರ ದಿನಾಚರಣೆಯನ್ನ ಆಚರಿಸಿದ್ದಾರೆ.
ಇಲ್ಲಿ ವಿಕಲಚೇತನರಿಗಂತಾನೆ ಸುಮಾರು ಕಾರ್ಯಕ್ರಮಗಳನ್ನ ಆಯೋಜಿಸಿದ್ರು. ಇಲ್ಲಿ ವಿಕಲಚೇತನದರು ಆಡಿದ್ದಾರೆ, ಕುಣಿದಿದ್ದಾರೆ, ಕುಪ್ಪಳಿಸಿದ್ದಾರೆ. ಸಾಮಾನ್ಯ ಜನರಂತೆ ಅವರು ಕೂಡ, ನಾವು ಒಂದು ಸಮಾಜದ ಪ್ರಜೆಗಳು, ನಮ್ಮಲ್ಲೂ ಕೂಡ ಯಾವುದೇ ನ್ಯೂನ್ಯತೆಗಳಿಲ್ಲ. ಆ ನ್ಯೂನ್ಯತೆಯಿಂದ ಆಚೆ ಬಂದು ನಾವು ಕೂಡ ಸಮಾಜದಲ್ಲಿ ಭಾಗವಹಿಸ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಇಲ್ಲಿ ವಿಕಲಚೇತನರಿಗಂತಾನೆ ಹೆಲ್ತ್ ಕ್ಯಾಂಪ್ ಕೂಡ ಇತ್ತು. ಇವತ್ತಿನ ಕಾರ್ಯಕ್ರಮ ಹೆಂಗಿತ್ತು ನೋಡೋಣ ಬನ್ನಿ.
ಏನ್ ನಿಮ್ಮ ಹೆಸರು?
ಸೋಮಾಚಾರಿ.
ಏನ್ ಮಾಡ್ತಿದ್ದೀರಾ?
VRW ಕೆಲಸ ಮಾಡ್ತೀನಿ, ಮಳಲಿ ಗ್ರಾಮ ಪಂಚಾಯತಿ ಕೆಲಸ. ಬೈಕ್ ಇದೆ ನಂದು, ಎಲೆಕ್ಟ್ರಿಕಲ್ ಸ್ಕೂಟ್ರು. ಬೆಳಗ್ಗೆ 10:15ಕ್ಕೆ ಪಂಚಾಯತಿಗೆ ಹೋಗ್ತೀನಿ. ಆಮೇಲೆ ಅಂಗವಿಕಲರನ್ನೆಲ್ಲ ಫೋನ್ ನಂಬರೆಲ್ಲ ಇಟ್ಕೊಂಡಿದ್ದೀನಿ, ಕಾಂಟ್ಯಾಕ್ಟ್ ಮಾಡ್ತೀನಿ.
ನಿಮಗೆ ಯಾವತ್ತೂ ಅನ್ಸಿಲ್ವಾ ಅಂಗವಿಕಲತೆ ಅನ್ನೋದು ಒಂದ್ ರೀತಿ ವರ ಅಥವಾ ಶಾಪ ಅನ್ಸ್ದಾಗ ಹೆಂಗ್ ಮ್ಯಾನೇಜ್ ಮಾಡ್ಬೋದು ಅಂತ? ಬೇರೆಯವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಕೆಲವರಿಗೆ ಅಂಗಗಳಿದ್ರೂ ಕೆಲಸ ಮಾಡಲ್ಲ, ಬಟ್ ಅಂಥವ್ರಿಗೆಲ್ಲ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ನಾವಿರೋದೇ ಹೇಗೆ ಅನ್ಕೊಳ್ಬೇಕು, ಮಾಡಬೇಕಷ್ಟೆ. ಅದೆಲ್ಲ ಇಲ್ಲದೆಲ್ಲ ಆಸೆ ಮಾಡೋಕ್ಕೆ ಬರಲ್ಲ. ಒಂದೊಂದು ಸಾರಿ ಬೇಜಾರಾಗುತ್ತೆ, ಆದರೂ ಪರವಾಗಿಲ್ಲ, ಸಹಿಸ್ಕೋಬೇಕಷ್ಟೆ.
ಬಟ್.
ಎಲ್ರಿಗೂ ಈ ದಿನ ನಾವು ಹಾಸನ ಜಿಲ್ಲೆಯಲ್ಲಿ ವಿಶ್ವ ವಿಶೇಷ ಚೇತನರ ದಿನಾಚರಣೆಯನ್ನ ನಡೆಸಿದ್ದೇವೆ. ಈ ಒಂದು ದಿನಾಚರಣೆ ಕಾರ್ಯಕ್ರಮಕ್ಕೆ ನಮ್ಮ ಹಾಸನ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂತಹ ದಾಕ್ಷಾಯಣಿ ಮೇಡಮ್ ಅವರು, ಹಾಗೆ ಇತರ ಇಲಾಖೆಯ ಹಿರಿಯ ಅಧಿಕಾರಿಗಳು, ಜೊತೆಗೆ ನಮ್ಮ ವಿಶೇಷ ಚೇತನರ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂತಹ ಬೇರೆ ಬೇರೆ ವಿವಿಧ ಸಂಘ ಸಂಸ್ಥೆಗಳ ಮುಖ್ಯಸ್ಥರು, ಪದಾಧಿಕಾರಿಗಳು ಭಾಗವಹಿಸಿರ್ತಾರೆ. ಇವತ್ತು ಡಿಸೆಂಬರ್ 3ರಂದು ವಿಶ್ವ ವಿಕಲಚೇತನರ ದಿನಾಚರಣೆ. ಇದು ಪ್ರಪಂಚದಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ಜಿಲ್ಲೆಗಳಲ್ಲೂ ಇವತ್ತು ಆಚರಣೆ ಆಗ್ತಾ ಇದೆ. ಅದೇ ರೀತಿ ನಮ್ಮ ಪ್ರಧಾನ ಕಚೇರಿಯಿಂದ ರಾಜ್ಯ ಮಟ್ಟದಲ್ಲಿ ಮಾನ್ಯ ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲೂ ಕೂಡ ಉದ್ಘಾಟನೆ ಮೂಲಕ ಕೂಡ ಇವತ್ತು ಕಾರ್ಯಕ್ರಮ ಅಲ್ಲಿ ಕೂಡ ಜರುಗಿರುತ್ತೆ. ವಿಶೇಷ ಚೇತನರು ಕೂಡ ಎಲ್ಲರಂತನೂ ಎಲ್ಲ ರೀತಿಯ ಒಂದು ಸಾಮರ್ಥ್ಯವನ್ನ ಒಳಗೊಂಡವರು, ಉಳ್ಳವರು ಅನ್ನೋದನ್ನ ಒಂದು ಸಾಬೀತುಪಡಿಸುವಂತಹ ಒಂದು ವೇದಿಕೆ ಇದು. ನೀವೇ ನೋಡಿದ್ದೀರಾ, ಇಲ್ಲಿ ಆಲ್ರೆಡಿ ನಮ್ಮ ಎಲ್ಲ ವಿಶೇಷ ಶಾಲೆಯ ಮಕ್ಕಳುಗಳು ಸಹ, ವಿಶೇಷವಾಗಿ ಬುದ್ಧಿಮಾಂದ್ಯ ಮಕ್ಕಳು, ಕಿವಿ ಕೇಳದೇ ಇರೋಂತಹ ಸಮಸ್ಯೆ ಇರೋಂತಹ ಮಕ್ಕಳುಗಳು ಮತ್ತೆ ಅಂಧ ಮಕ್ಕಳು ಕೂಡ ತಮ್ಮ ಪ್ರದರ್ಶನವನ್ನ, ತಮ್ಮ ಪ್ರತಿಭೆಯನ್ನ ಪ್ರದರ್ಶನವನ್ನ ಮಾಡಿದ್ದಾರೆ. ಮತ್ತೆ ಈ ಸದ್ಯಕ್ಕೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ಎಲ್ಲ ರೀತಿಯ ವಿಶೇಷ ಚೇತನರಿಗೂ ಕೂಡ ಪ್ರಾತಿನಿಧ್ಯ ಇದೆ. ಅದನ್ನ ಬಹಳಷ್ಟು ಜನ ಸಮರ್ಥವಾಗಿ ಬಳಸ್ಕೊಳ್ತಾ ಇದ್ದಾರೆ, ಉಪಯೋಗಿಸ್ಕೊಳ್ತಾ ಇದ್ದಾರೆ. ನಾವು ಬಹಳಷ್ಟು ಸಾರಿ ನಮ್ಮ ಜಿಲ್ಲೆನಲ್ಲಿ ಜಾಬ್ ಮೇಳಗಳು ಅಂತ ಏನು ಉದ್ಯೋಗ ಮೇಳಗಳು ಅಂತ ಎಲ್ಲ ಮಾಡಿದ್ದೀವಿ. ಅಲ್ಲೂ ಸಾಕಷ್ಟು ಬೇರೆ ಬೇರೆ ಕಂಪನಿಗಳು ಬಂದು ಅವರಿಗೆ ಆಫರ್ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಅದನ್ನು ಬಳಸ್ಕೊಂಡು ತುಂಬಾ ಕಂಪನಿಗಳಲ್ಲಿ ಆಲ್ರೆಡಿ ಕೆಲಸ ಸಹ ಮಾಡ್ತಾ ಇದ್ದಾರೆ. ಇಲ್ಲಿ ಆದವ್ರಿಗೆ ಸ್ಥಳೀಯವಾಗಿ ಅವಕಾಶವನ್ನು ಕೊಟ್ಟಿದ್ದಾರೆ. ಅದಲ್ದಿರ ಬೇರೆ ಬೇರೆ ಊರುಗಳಲ್ಲೂ ಸಹ ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಉದ್ದೇಶ ಏನೆಲ್ಲ, ವಿಶೇಷ ಚೇತನರು ಸಹ ಎಲ್ಲರ